SP ಸುದ್ದಿವಾಹಿನಿಯ ವೀಕ್ಷಕರಿಗೆ ಸ್ವಾಗತ. JDS ಮುಖಂಡರು, ಎನ್ಆರ್ಎಸ್ ಮಂಡಿ ಮಾಲೀಕರಾದ ನಗವಾರ ಸತ್ಯಣ್ಣನವರ ನೇತೃತ್ವದಲ್ಲಿ ಗ್ರಾಮಭಾರತಿ ಟ್ರಸ್ಟ್ ಮುಳಬಾಗಿಲು ಮತ್ತು ಲಯನ್ಸ್ ಬ್ಲಡ್ ಬ್ಯಾಂಕ್ ಕೋಲಾರ ಇವರ ಸಂಯುಕ್ತಾಶ್ರಯದಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ಮುಳಬಾಗಿಲು ನಗರದ ಅಂಬೇಡ್ಕರ್ ಭವನದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ರಕ್ತದಾನ ಶಿಬಿರಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ನಗವಾರ ಸತ್ಯಣ್ಣನವರು ಮಾತನಾಡಿ, ದಾನಗಳಿಗೆಲ್ಲ ಶ್ರೇಷ್ಠ ದಾನ ರಕ್ತದಾನ. ಎಲ್ಲರೂ ತಪ್ಪದೇ ರಕ್ತದಾನ ಮಾಡಬೇಕು. ನಾವು ಒಬ್ಬರು ರಕ್ತದಾನ ಮಾಡುವುದರಿಂದ ನಾಲ್ಕು ಜನರ ಪ್ರಾಣವನ್ನು ಉಳಿಸಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗವಾರ ಸತ್ಯಣ್ಣನವರು ರಕ್ತದಾನ ಮಾಡಿದವರಿಗೆ ಒಂದು ಹೆಲ್ಮೆಟ್ ಅನ್ನು ನೀಡಿದರು. ಹೆಲ್ಮೆಟ್ ನೀಡುವ ಉದ್ದೇಶ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಅನೇಕರು ಹೆಲ್ಮೆಟ್ ಇಲ್ಲದೆ ಸವಾರಿ ಮಾಡುವ ಮೂಲಕ ಅಪಘಾತಕ್ಕೀಡಾಗುತ್ತಿದ್ದಾರೆ. ಇದನ್ನು ತಡೆಗಟ್ಟಲು ಇದು ಸಣ್ಣ ಪ್ರಯತ್ನ ಎಂದು ರಕ್ತದಾನವನ್ನು ಮಾಡಿದ ಎಲ್ಲರಿಗೂ ಹೆಲ್ಮೆಟ್ ಅನ್ನು ನೀಡಿದರು. ಅದೇ ರೀತಿ ಯಾರೂ ಸಹ ಹೆಲ್ಮೆಟ್ ಇಲ್ಲದೆ ಬೈಕ್ ಸವಾರಿ ನಡೆಸಬಾರದು ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮಭಾರತಿ ಟ್ರಸ್ಟ್ ಅಧ್ಯಕ್ಷ ಕೃಷ್ಣಮೂರ್ತಿ, ಉತ್ತನೂರು ಅರುಣ್ ಕುಮಾರ್, ಶಶಿಕುಮಾರ್, ನಟ ಅನಿಲ್ ಕುಮಾರ್, ಡಾಕ್ಟರ್ ಹರೀಶ್, ಲಯನ್ಸ್ ಬ್ಲಡ್ ಬ್ಯಾಂಕಿನ ಸಿಬ್ಬಂದಿಯವರು, ರಕ್ತದಾನಿಗಳು ಮುಂತಾದವರು ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಸ್ವಾಮಿ ವಿವೇಕಾನಂದ ಜಯಂತಿ ಪ್ರಯುಕ್ತ, ಅದೇ ರೀತಿ ನಮ್ಮ ಗ್ರಾಮ ಭಾರತ ಟ್ರಸ್ಟ್ ವತಿಯಿಂದ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದರು. 25 ಯೂನಿಟ್ ಸಂಗ್ರಹಣೆ ಆಗಿದೆ. ಎಲ್ಲರೂ ಯುವಕರು ಎಲ್ಲರೂ ಬಂದು ಅವರು ಒಂದು ಅವರ ಇಚ್ಛೆಯಂತೆ ಬಂದು ಡೊನೇಟ್ ಮಾಡಿದ್ದಾರೆ. ಏನಂದರೆ, ಒಬ್ಬರು ಕೊಟ್ಟರೆ ನಾಲ್ಕು ಜನಕ್ಕೆ ಉಳಿತಾಯ ಆಗುತ್ತೆ. ಅದೇ ರೀತಿ ಅವರು ಕೊಟ್ಟಿದ್ದು ನಮಗೆ, ನಮ್ಮ ಜನತೆಗೆ ಒಳ್ಳೆ ಕೆಲಸ ಆಗುತ್ತೆ. ಯಾಕಂದರೆ ಒಂದು ಯಾವುದೇ ಒಂದು ಆಕ್ಸಿಡೆಂಟ್ ಆದರೆ, ಒಂದು ಪ್ರಾಬ್ಲಮ್ ಆಗಿ ಇದಾಗಲಿ, ಎಮರ್ಜೆನ್ಸಿ ಬ್ಲಡ್ ಸಿಕ್ಕಲ್ಲ ಅಂತ ನಾವು ಸಂಗ್ರಹ ಮಾಡ್ಕೊಂಡು ಇಟ್ಕೊಂಡಿದ್ರೆ ನಮ್ಗೆ ಬೇಕಾದಾಗ ಅರ್ಜೆಂಟಾಗಿ ಕೊಟ್ಟು ಅವರು ಅವ್ರ ಪ್ರಾಣ ಉಳಿಸ್ಬೋದು. ಅದಕ್ಕೋಸ್ಕರ ನಾವು ಎಲ್ಲರ ಬ್ಲಡ್ ಕ್ಯಾಂಪ್ ಇವರು ಇದು ಕೋಲಾರ ಲಯನ್ ಬ್ಲಡ್ ಬ್ಯಾಂಕಿಂದ ಕರೆಸಿ ನಾವು ಇದು ಮಾಡಿದ್ದಕ್ಕೆ ಅವ್ರ ಹತ್ರ ಇರುತ್ತೆ. ಯಾವುದೇ ಪ್ರಾಬ್ಲಮ್ ಅನ್ನು, ಯಾವುದೇ ಒಂದು ಹೆಚ್ಚು ಕಮ್ಮಿ ಆದರೆ ನಾವು ತಗೋಬೋದು, ಕೊಡ್ಬೋದು ಅಂತೇಳಿ ಇಂದ ಈ ಗ್ರಾಮ ಭಾರತ್ ಸೃಷ್ಟಿಯಿಂದ ಮತ್ತು ನಮ್ಮ ಮುಳಬಾಗಲು ಯುವಕರ ಒಂದು ಎಲ್ಲರೂ ಒಂದು ನಾವು ಕೊಡ್ತೀವಿ ಅಂತೇಳಿ ಅವರು ಅವ್ರ ಸ್ವಂತ ಅವರೇ ಬಂದು ಕೊಡ್ತಾ ಇದ್ದಾರೆ. ಅದಕ್ಕೆ ಒಳ್ಳೆಯ ಕೆಲಸ ಆಯಿತು. ಮುಂದಿನ ದಿನಗಳಲ್ಲಿ ಇನ್ನು ಒಡ್ಡಳ್ಳಿ ಟೊಮೊಟೊ ಮಾರ್ಕೆಟಲ್ಲಿ ಕೂಡ ಈ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಮಾಡ್ತೀವಿ. ಅಲ್ಲಿ ಕೂಡ ಕೊಡ್ಬೋದು.
ಅದೇ ರೀತಿ ಇವಾಗ ಈ ರಕ್ತದಾನ ಶಿಬಿರವನ್ನು ಬ್ಲಡ್ ಇದು ಡೊನೇಷನ್ ಮಾಡಿದವ್ರಿಗೆ ಒಂದು ಹೆಲ್ಮೆಟ್ ಕೂಡ ಕೊಡ್ತಾ ಇದೀವಿ. ಯಾಕಂದ್ರೆ ಅವರು ಒಬ್ಬರು ನಾಲ್ಕು ಜನನ್ನ ಪ್ರಾಣ ಉಳಿಸ್ತಾ ಇದಾರೆ ಅಂದ್ರೆ ಅವ್ರಿಗೂ ಒಂದು ಸೇಫ್ಟಿ ನಾವು ಒಂದು ಒಂದು ಇದು ಮಾಡ್ಬೇಕು. ಅವ್ರು ಕೂಡ ಒಂದು ಒಂದು ನಾವು ನಮ್ಮಿಂದ ಒಂದು ಇದು ಮಾಡಬೇಕು, ಜಾಗೃತಿಯಿಂದ ಇರ್ಬೇಕಂತ ಇದು ಇರ್ಬೇಕಂತ. ಯಾಕಂದ್ರೆ ಮೊನ್ನೆ ಒಂದು ಮಾಲೂರಲ್ಲಿ ಒಂದು ಇದು ನಡೀತು. ನಮ್ಮ ಮಾರ್ಕೆಟ್ ನಂದು ನಮ್ಮ ರೋಡಲ್ಲಿ ಕೂಡ ಹೆಲ್ಮೆಟ್ ಹಾಕೊಂಡಿಲ್ಲನೇ ಹುಡುಗರು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಹುಡುಗರು ಹೆಲ್ಮೆಟ್ ಹಾಕೊಂಡಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ಅದನ್ನ ಒಂದು ಎರಡು ಮೂರು ನೋಡಿದ್ದೀನಿ. ನನಗೆ ಒಂದು ಒಂದು ಇಚ್ಛೆ ಅಂತ, ಎಲ್ಲರೂ ಟೂ ವೀಲರಲ್ಲಿ ಓಡಾಡೋರು ಎಲ್ಲರೂ ತಪ್ಪದೇ ಹೆಲ್ಮೆಟ್ ಹಾಕೊಂಡು ಧರಿಸ್ಕೊಂಡು ಚಾಲನೆ ಅದು ಡ್ರೈವಿಂಗ್ ಮಾಡಬೇಕು. ಅದಕ್ಕೋಸ್ಕರ ನಾನು ಅದೊಂದು ನಮಗೆ ಆಲೋಚನೆ ಬಂತು. ಅದಕ್ಕೋಸ್ಕರ ನಾನು ಇವತ್ತು ಅದಕ್ಕೆ ಅಂತ ಇದು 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 ಕೊಟ್ಟಿರಲ್ಲ, ನಮ್ಗೊಂದು ಅವರು ಇಷ್ಟು ಇದು ಮಾಡೋದಕ್ಕೆ ಅವ್ರಿಗೊಂದು ನಾವು ಏನೋ ಒಂದು ಇದು ಮಾಡ್ತಾರೆ, ಅವ್ರಿಗೂ ಗೊತ್ತಾಗುತ್ತೆ. ನಾಲ್ಕು ಜನ ಕೇಳ್ತಾರೆ, ಅವರು ಎಲ್ಲರೂ ಹಾಕೊಂಡು ಹೆಲ್ಮೆಟ್ ಹಾಕೊಂಡು ನಾವು ಗಾಡಿ ಇದು ಮಾಡೋಣ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬ್ಲಡ್ ಕ್ಯಾಂಪ್ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿದಂಥ ನಮ್ಮ ಗ್ರಾಮ ಭಾರತ ಟ್ರಸ್ಟಿನ ಅಧ್ಯಕ್ಷರಾದ ವಿಷ್ಣುಮೂರ್ತಿ ಅವರು, ಅದೇ ರೀತಿ ನಮ್ಮ ಉತ್ನೂರು ಅರುಣ್ ಕುಮಾರ್ ಅವರು ಮತ್ತು DVC Chandrashekhar ಅವರು, ಅದೇ ನಮ್ಮ ಕೋಳಿ ರಾಜು ಅವರು, ಶಿವರಾಜ್ ಶಿವಕುಮಾರ್ ಶಶಿ ಅವರು, ಮತ್ತು ಅನಿಲ್ ಅವರು ಮತ್ತು ಎಲ್ಲ ಎಲ್ಲ ನಮ್ಮ ತಾಲೂಕಿನ ಎಲ್ಲರೂ ಮುಖಂಡರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ರಿಗೂ ನಮಸ್ಕರಿಸ್ತಾ ನಾಲ್ಕು ಮಾತು ಮಾತಾಡೋಕ್ಕೆ ನಮಸ್ಕಾರ.